ಅದ the history ಗೊತ್ತಿರ್ಬೇಕಲ್ಲ, ಯಾಕೆ ನಾ ಸ್ಟಾಪ್ ಮಾಡ್ತೇನೆ ಅನ್ನೋದು. ಇವೆಲ್ಲ ಡಿಫಿಕಲ್ಟಿ ಇರ್ತಾವೆ. ಆ ಸ್ಯಾಂಡ್ ಸ್ಟಾರ್ಮ್ನೊಳಗೆ ಏನಾಗ್ತದೆ, ಇವತ್ತು ಇಲ್ಲಿದ್ದು ಡ್ಯೂನ್ ಇಲ್ಲೇ ಇರೋದಿಲ್ಲ, ನೆಕ್ಸ್ಟ್ ಡೇ ಸಮ್ವೇರ್ ಎಲ್ಸ್ ಇರ್ತದೆ. ನೀವೇನು ಪ್ಲ್ಯಾನ್ ಮಾಡಿರ್ತೀರ, ಆ ಪ್ಲ್ಯಾನ್ ಹೋದ್ ಫಟ್ ಅಂದ್ರೆ there are difficulties in the operations.
ಹೋಗ್ಬಿಡ್ತು. Time to time change ಆಗ್ತಾ ಇರ್ತದೆ.
ಹಾಂ, time to ಡಿಫಿಕಲ್ಟ್ ಬರ್ತಿರ್ತಾವೆ. So you have to adapt to the circumstances.
ಬರ್ತಿರ್ತದೆ. ಪರಿಸ್ಥಿತಿ ಅಂದ್ಕೊಂಡಂಗೆ ಇರಂಗಿಲ್ಲ.
ಅನ್ಕೋಬೇಕು. ಇದು ಮುಗಿದಕ್ಕೆ ನಂದು 5 ವರ್ಷ ಕಾಂಟ್ರಾಕ್ಟ್ ಮುಗಿಲಿಕ್ಕೆ ಬಂತು.
ಓಕೆ.
ನಾ ಹೇಳಿದೆ ನಮ್ಮ ಬಾಸಿಗೆ, ನೋಡ್ರಿ ಸರ್, ನಾನು 5 ವರ್ಷ ಡೆಡ್ಸಿ ನೀವು ಹೇಳ್ದಂಗೆ ಕೆಲಸ ಮಾಡೇನಿ, ಕಂಬ್ಯಾಟು ಮಾಡೀನಿ, ಸಿವಿಲ್ಲು ಮಾಡೀನಿ, ಎಲ್ಲ ಮಾಡೀನಿ.
ವಾಪಸ್ ಹೋಗ್ತೀನಿ,
ಇವನ್ ಓಪನ್ ಏರ್ ಥಿಯೇಟ್ರ್ ಕಟ್ಟಿದೆ ಅಹಮದಾಬಾದ್ದೊಳಗೆ.
ಓಕೆ.
ದೊಡ್ಡ ಗಾಡಿ ನಾವು ಕಲ್ಲು ಹೊತ್ಕೊಂಡು ಬಂದು ನಮ್ಮ ಸೋಲ್ಜರ್ ಕಡೆಯಿಂದ ಮಾಡಿ ಓಪನ್ ಏರ್ ಥಿಯೇಟ್ರ್ ಮಾಡಿಸಿದೆ ನಾನು. ಹಿಂಗೆ ಮಾಡಿಸೋಣ, ನಾ ಏನು ರಿಟೈರ್ ಆಗಿ ಹೋಗ್ತೇನೆ ರೀ, ರೆಗ್ಯುಲರ್ ಆಗಂದು ವರ್ಷ ಅವ್ರು ನಾನು ಬೆನ್ನು ಹತ್ಬೇಕು, ನಾನು ರಿಫ್ಯೂಸ್ ಮಾಡು ಕೊಡು. ಸೊ he says okay, ಆದರೆ ನೀನು 2 ವರ್ಷ ಎಕ್ಸ್ಟೆನ್ಷನ್ ಕೊಡು, 5 ವರ್ಷ ಮುಗಿಲಿಕ್ಕೆ ಬಂದಾದ್ರೆ ಈಗ ಕೊಡೋದಿಲ್ಲ ಅವರು. 2 ವರ್ಷ ಎಕ್ಸ್ಟೆನ್ಷನ್ ಬರೆದು ಕೊಟ್ಟೆ, I will serve ಅಂತ. ಮುಗಿದಕ್ಕನ ಅಲ್ಲಿಂದ ಸಹಿ ಮಾಡಂದ ರೆಗ್ಯುಲರ್ಗೆ. ಏನಾದ್ರು ಇಮೋಷನಲ್ ಬ್ಲ್ಯಾಕ್ ಮೇಲ್ ಅಂತಾರಲ್ಲ, ಮತ್ತು ಹೆಲ್ಪ್ ಮಾಡಿ. He got me posted as the executive engineer.
Very nice.
ಡೈರೆಕ್ಟ್ರೇ ಇಲ್ಲಿಂದ ಬಿಕಮ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪೋಸ್ಟೇ ಕೊಡಿಸಿದ. ಮತ್ತು ನಾನು ಅಬ್ಲೈಸ್ ಮಾಡ್ಬೇಕಲ್ಲ, ಹ್ಞೂ ಇಷ್ಟು ಕೊಡ್ಸಾನ ಅಂತ ತಿಳ್ಕೊಂಡು ನಾನು ರೆಗ್ಯುಲರಿಗೆ ಸಹಿ ಮಾಡಿದೆ. ಸಹಿ ಮಾಡಿದೀವಿ. ಅಲ್ಲೇ ನಾನು I went to Himalaya, ಇದು ಹಿಮಾಚಲ್ ಪ್ರದೇಶ. ಈಗ ಅಲ್ಲೊಂದು ಇದು ಅದ ರೀ, ಅಲ್ಲೂ ಚೈನಾ ಬಾರ್ಡರ್ ಅದ. ಅದು ಕಿನ್ನೂರು ಕೈಲಾಸ ಅಂತಾರಲ್ಲ, ಆ ಏರಿಯಾಕ್ಕೆ ಹೋದೇವಿ. ಅಲ್ಲಿ ಹೋಗೋಣ, ಅಲ್ಲಿ ಬೇರೆ ಪ್ರಾಬ್ಲಮ್ಸು, ಕುಡಿಯುವ ನೀರಿನ ಪ್ರಾಬ್ಲಮ್. ಅಂದರೆ I started solving the problems.
Problem.
That is how became a recognise ಹಾಕೋತ ನನ್ನ ಆಯ್ಕೆ ಸಿಕ್ಕೊಂಡು ಬಿಟ್ಟೆ. ಅಂದ್ರೆ how you get involved into that ಏನೋ ಆ್ಯಕ್ಟಿವಿಟಿ. ನನ್ನ ಒಂದೊಂದು ಸೊಲ್ಯೂಷನ್ ನೋಡಿ ಮ್ಯಾಲವರು they started recognise me, he man who can solve the problems. ಹಿಂಗೆ ರಿಕಗ್ನೈಸ್ ಆಗ್ಲಿಕ್ಕೆ ಹತ್ತೀವಿ. ಕರ್ಸಿದ್ರಪ್ಪ, ನಾ ಸಹಿ ಮಾಡಿದ್ನಲ್ಲ, ಮತ್ತೆ ಕರ್ಸಿದ್ರು. ಮೇರಠಕ್ಕೆ ಹೋದೆ, ಅಲ್ಲಿ ನಾನು ಏನು ಮಾಡು ಮತ್ತು ಬಿದ್ದೆ, ಆ್ಯಕ್ಸಿಡೆಂಟ್ ಆಯ್ತು, ಕಾಲು ಫ್ರ್ಯಾಕ್ಚರ್ ಆಯ್ತು, ಬಂದ ಮುಗಿದೋತು. ಅಲ್ಲಿಂದ ನಾನು I was reported to hospital. At mean time ಏನದು ಇಲ್ಲಿ ಅಷ್ಟೊತ್ತಿಗೆ ವಾರ್ ಟೆಂಪೋ ಬಿಲ್ಡಪ್ ಮಾಡ್ಲಿತ್ತಾರೆ. I am talking somewhere in 69 ಇದು.
ಓಕೆ. ಹಾಂ ಹಾಂ
ಅದೇ 69 ಇದ್ರ ಸಮಯದ ಇಲ್ಲಿ ಬಿಲ್ಡಪ್ ಆಗ್ಲಿಕ್ಕೆ ವಾರ್ ಟೆಂಪೋ.
ಪಾಕಿಸ್ತಾನ್.
ಅಲ್ಲೊಬ್ಬರು ಗ್ರೂಪ್ ಕ್ಯಾಪ್ಟನ್ ಗೋಲೆ ಅಂತ, he became an air marshal, very dynamic captain, group captain, Air Force head of the.
Officer, yes.
ಅವ್ನ ಬ್ರದರ್ನೇ was a defence secretary, PVR Rao ಅಂತಿದ್ರು ಅವ್ರು, he was the defence secretary. ಅವ್ನು ಒಬ್ಬರು ಮೇಜರ್ ಇದ್ದ ಜೈನ್ ಅಂತ, ಅವ್ನು ಬರೀ ಇಸ್ಪೇಟ ಆಡ್ತಿದ್ದ.
ಅವಾಗ ಏನು ಏರ್ಫೋರ್ಸ್ ಅವ್ರು they fed up with him. ನಾ ಬೀಳೋದಕ್ಕೆ ಅವ್ನು ಫೆಡಪ್ ಆಗೋದಕ್ಕೆ ಅವ್ನು ರಿಪ್ಲೇಸ್ ಮಾಡ್ರಿ ಅಂತ ಅವ್ರು ಏರ್ಫೋರ್ಸ್ ಅವ್ರು ಗಂಟು ಬಿದ್ದರು. ನಮ್ಮವರಿಗೆ ನಾನು ರಿಕಗ್ನೈಸ್ ಆತಲ್ಲ, ಇವಾಗ ಸೊಲ್ಯೂಷನ್ ಪಡ್ತಾನಂತ ನನ್ನ ಕಿತ್ತಿ ಅಲ್ಲೇ ಹಾಕ್ಬಿಟ್ರಪ್ಪ. ಅಲ್ಲಿ ಹಿಮಾಚಲ್ ತೆಗೆದ್ರು. Hardly had gone for 4 months ಅಲ್ಲೇ. ಆ 4 ಮಂತ್ಸ್ ಒಳಗೆ ಮತ್ತೆ ಇಲ್ಲಿ ಹಾಕಿ ಪೋಸ್ಟಿಂಗ್ ಆಯ್ತು. ನಾ ಇನ್ನೂ ಹಾಸ್ಪಿಟ್ಲ್ದಾಗ ಮಲ್ಕೊಂಡೇನಿ, ಅಂಬಾಲ ಹಾಸ್ಪಿಟ್ಲ್ದೊಳಗೆ. ಏ, you are become G Halwara, you come there ಅಂತ. ಅವ್ರು ನಮ್ಮ ಕಾಲು ಪ್ಲಾಸ್ಟರ್ ಹಾಕಿದ್ರು. ನಾನು ಮೈ ಸರ್ಜನ್ ಹೇಳ್ಬೇಕು, ನಾನು ರಿಲೀಸ್ ಕೊಡಬೇಕು. ಅವಾಗ ರಿಕ್ವೆಸ್ಟ್ ಮಾಡಿ, ನಾನು ಮನಸ್ಸು ಸಿಕ್ ಲೀವ್ ಹಾಕಿ ಕಳಿಸು, ನಾ ಬಾಗಲಕೋಟೆಗೆ ಹೋಗ್ತೀನಿ. ಅವಂಗ ಸಿಗೋಗ ಅಂದರೆ ಹೆಂಗೆ ಸರ್ಕಮ್ಸ್ಟೆನ್ಸ್ ಬರ್ತಾವೆ ಹೇಳ್ತೇನೆ, ನಮ್ಮ ಲೈಫ್ ಹೆಂಗೆ ಆತಂದ್ರೆ.
ಪರಿಸ್ಥಿತಿ.
ಆ ಕಡಿಕೆ ಮತ್ತು ಅವ ಎಂದ, ಇಲ್ಲ, ಇನ್ನು 4 ದಿನ, ಇನ್ನೊಂದು 4 ವಾರ ಪ್ಲಾಸ್ಟರ್ ಅಂದ. ಆಯ್ತಪ್ಪ ಹಾಕಂದೆ. ಮಲ್ಕೊಂಡೆ. ಮತ್ತು ಇದು ಬೆಳಗಿತ್ತು, ಕೂತು ಬೆಳಗಾವ್ದಾಗ ಆರಾಮ್ ಚೈನ್ ಹೊಡೆದೆ. ಹಾಸ್ಪಿಟ್ಲಾಗಿರೋದು, ಯಾರು ಬೇಕಲ್ಲಿ ಹೋಗಿ ಬರ್ತಿದ್ದೆ. ಹಾಕೇ ಬಿಟ್ಟಿದ್ರು ಪ್ಲಾಸ್ಟರ್. ಅವ ಒನ್ ಆಫ್ಟರ್ ಒನ್ ಕಡೆಗೆ ಅವನು CO fed up. ಅವ್ನು ಹೇಳ್ದ ರೇಡಿಯೋಲಜಿಸ್ಟ್, ಸುಮ್ಮ ಸಹಿ ಮಾಡು ಮಾರಾಯ, ಆರ್ಮಿ ಇಟ್ಕೊಂಡು ಬರೀ ಸಿಗ್ನಲ್ ಬರೀ ಆಫೀಸರ್ ಕಳಿಸು ಕಳಿಸೋದು ಕಳಿಸಿದ್ರು. ನಾನು ಕಡೆ ಏನು ಬಟ್ಟಿಲ್ಲ, ಏನಿಲ್ಲ, ಏನು ಮಾಡ್ಬೇಕು ರೀ? ನಾನು ಪೋಸ್ಟಿಂಗ್ ಹೋತು, ಡೈರೆಕ್ಟ್ಲಿ ರಿಪೋರ್ಟ್ ಯೂನಿಟ್ ಅಂತ ಕೊಟ್ಬಿಟ್ರು ಅವರು ಹಾಸ್ಪಿಟ್ಲ್ದವರು. ನಾನು ಅಲ್ಲಿಂದ ಹೆಂಗಂದ್ರು ಇಲ್ಲಿಗೆ ಬಂದೀನಿ, ಫ್ಯಾಮಿಲಿನೂ ಹಲ್ವಾರ ವಾಸ್ ಪೀಸ್ ಸ್ಟೇಷನು. ಮತ್ತು ಹೆಂಗಂದ್ರು ಹೋಗ್ತೇನೆ. I become garrison engineer ಅಂದರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ನನಗೊಂದೇನ್ರಿ ಅಕೊಮಡೇಷನ್ ಕೊಟ್ಟೇ ಕೊಡ್ತಾರೆ, ಹಂಗಾರೆ ಹೋಗೋಣ ಅಂತ. ಆ್ಯಕ್ಚುಲಿ ಹಲವಾರ ಅಂದರೆ ಗೊತ್ತಿಲ್ಲ ನನಗೆ ಎಲ್ಲಿ ಅದ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಲುಧಿಯಾನ ಇಳಿಬೇಕು ಅಲ್ಲಿ ತನಕ. ಅದು ಮುಂದೆ ಮುಲಾನ್ಪುರ್ ಅಂತ ಊರದ ರೈಲ್ವೆ ಸ್ಟೇಷನ್ ನಿಯರೆಸ್ಟು. ನನಗೆ ಮುಲಾನ್ಪುರಕ್ಕೆ ಬರ್ರಿ ಅಂತ ಹೇಳ್ತು. ಅಷ್ಟೊತ್ತಿಗೆ ನಾ ಅದೇ ಫ್ಯಾಮ್ಲಿ ಕರ್ಕೊಂಡು, ನಾನು ಯಂಗೆಸ್ಟ್ ಡಾಟರಿಗೆ, she ಇಲ್ಲಿ ಪಿಕ್ಚರ್ ಇಲ್ಲ, she was only 9 months old.
ಹ್ಞೂ ಹ್ಞೂ
ನಾ ಫ್ಯಾಮಿಲಿ ಕರ್ಕೊಂಡು ಬಂದುಬಿಟ್ರೆ ನೀನು ಮುಂದೆ ನೋಡೋಣ ಏನಾಗ್ತದೆ ಅಂತ ತಿಳ್ಕೊಂಡು. ಮತ್ತು ನಾನ್ ಫ್ಯಾಮಿಲಿ ಸ್ಟೇಷನ್ಗೆ ಹೋಗಿದ್ದೆ. ಮತ್ತು ಫ್ಯಾಮಿಲಿ ಬರ್ತದಂದ್ರೆ ಬೇಡ ಯಾಕೆ, ಮತ್ತೆ ಎಲ್ಲಿ ಬಂದು ಕರ್ಕೊಂಡು ಹೋಗ್ಬೇಕು ನಾನು ಅಂತೀವಿ. ಬೆಳಗಾವದಿಂದ ಯಾಕೆ ನಾನು ಹೆಂಡ್ತಿನ ಕರ್ಕೊಂಡು ಅಲ್ಲಿ ಹೋಗ್ಬಿಟ್ಟಿವಿ. ಬಟ್ ಇಲ್ಲ, ಕೆಟ್ಟ ಚಳಿ ಲುಧಿಯಾನ. ಅಲ್ಲಿ ಅಷ್ಟೊಂದು ಆಫೀಸರ್ ಬೋರ್ಡ್ ಇದ್ದ, "Please get down, so and so to get down here" ಅಂತ. ಲುಧಿಯಾನದ ಇಳಿಸಿದ್ರು. ಇಳಿಸಿದ ಮೇಲೆ ಥಂಡಿ, ಕೆಟ್ಟ ಥಂಡಿ. ಇಮಿಡಿಯೇಟ್ಲಿ ಇದು ಅವಸರ ಎರಡು ಸ್ವೆಟರ್ ಖರೀದಿ ಮಾಡ್ಕೊಂಡು ಬಂದಾಗೆಲ್ಲ ಅಲ್ಲೊಂದು ಗೆಸ್ಟ್ ಹೌಸ್ ಇತ್ತು. ಗೆಸ್ಟ್ ಹೌಸ್ ಹೋಗಿ ಮಲ್ಕೊಂಡು ರೆಸ್ಟ್ ಮಾಡಿ. ಪಾಪ ಅವನೇ ಊಟ ಅಡುಗೆ ಎಲ್ಲ ಅರೇಂಜ್ಮೆಂಟ್ ಮಾಡಿಕೊಟ್ಟ. ಗಾಡಿ ಅವರೇ. ನಮ್ಮ ಅಷ್ಟೇ AEE ಅಂತ ಇದೆ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಅವು ಸಿವಿಲ್ ಏನಿದ್ದ, ನಮ್ಮಲ್ಲಿ ಮಿಕ್ಸ್ ಇರ್ತದೆ. MES ಒಳಗೆ civil and military both are there. ಮುಗಿದು ಮತ್ತು ಅಲ್ಲಿಂದ ultimately I went there with lot of resistance. I took over as a commando, so I became a garrison engineer Halwara. So then I started working. ಅಲ್ಲೂ ರಗಡ್ ಪ್ರಾಬ್ಲಮ್ ಇದ್ದು ಎಲ್ಲ ಸಾಲ್ವ್ ಮಾಡ್ಕೋ ಸಾಲ್ವ್ ಮಾಡ್ಕೋ. Then we came 71 war.
By India Pakistan war.
War ಅಂತ ಆ ಟೈಮಿಗೆ ಅಲ್ಲೇ ಹಲವಾರದೊಳಗೆ I was an executive engineer as a major.
ಎಲ್ಲಿದ್ರಿ ನೀವು ಅವಾಗ? ಹಲವಾರು. Okay.
So I was given all the task of protecting all that air force and army units.
Okay.
ಅಂದ್ರೆ ಯಾವೇನು ಆರ್ಮಿಗೆ ಅಂದರೆ ವಾರಿಗೆ ಏನು ಬೇಕಾಗ್ತಾವೋ ಅವೆಲ್ಲ ಫೆಸಿಲಿಟಿ I should create.
ಹ್ಞೂ ಹ್ಞೂ
ಅದಕ್ಕೇನದೆ ಮಿಸೈಲ್ ಬಂದಬೇಕತ್ತೇವೋ ಮಿಸೈಲಿಗೆ ಮಾಡಿಕೊಡ್ಬೇಕಾಗ್ತದೆ. ಅವ್ರಿಗೇನು ಬೇಕು ಪ್ರೊವಿಷನ್ನು ಅದನ್ನು ಮಾಡಿಕೊಡ್ಬೇಕು. ನನ್ನ ಕಡೆ ಒಂದು ಮೋಟರ್ ಗ್ರೇಡರ್ ಇತ್ತು, ಎಲ್ಲೆಲ್ಲಿ ಬೇಕು ಲೆವೆಲ್ ಮಾಡಿಕೊಡ್ತಿದ್ದೆ ಮಿಸೈಲಿಗೆ ಸೈಟಿಂಗ್ ಮಾಡಲಿಕ್ಕೆ, ಪ್ಲ್ಯಾಟ್ಫಾರ್ಮು ಅದು ಇದು ಪ್ರೊಟೆಕ್ಷನ್ನು ಅಗೇನ್ಸ್ಟ್ the ಸ್ಪ್ಲಿಂಟರು, ಅಂದರೆ ಸ್ಯಾಂಡ್ ಬ್ಯಾಗಿನಿಂದ ಇದನ್ನು ಮಾಡಬೇಕು, ಪ್ರೊಟೆಕ್ಷನ್ ಮಾಡಬೇಕು.
ಹ್ಞೂ ಹ್ಞೂ.
ಏರ್ಫೋರ್ಸರ್ ಕಡೆ ಲೇಬರ್ ಇರೋದಿಲ್ಲ, ಅವರು they will fight anything but without labour.
ಓಕೆ.
ಅದನ್ನು ಮಾಡಿಕೊಡೋದು ಎಲ್ಲ ಮಾಡಿಕೊಡ್ತಿದ್ದೆ. ಈ ಕಡೆ ಆಮೇಲೆ ನಮ್ಮ ರಡಾರ್ ಸ್ಟೇಷನ್ ಇತ್ತು. That was eye of the western theatre.
ಹ್ಞೂ ಹ್ಞೂ
So that was most important. ಅದಕ್ಕಂದು ಅವರಂದರು ಏನು ಮಾಡೋದಂದೆ ಅದಕ್ಕೆ ಕ್ಯಾಂಫ್ಲಾಜ್ ಮಾಡೋಣ, ಹೆಂಗೆ ಕ್ಯಾಂಫ್ಲಾಜ್ ಅನ್ನೋದು ಪ್ಲ್ಯಾನ್ ಮಾಡಿದ್ದೀವಿ. ಇಡೀ ಗುಡ್ಡ ಮಾಡೋದು ಅದನ್ನು.
ಹ್ಞೂ.
ಅಂದರೆ ಬಟ್ ಆ್ಯಂಟಿನ ತೆಗೆದುಬಿಟ್ರಿ, ನಾ ಎಲ್ಲ ಅದನ್ನು ಗುಡ್ಡ ಮಾಡಿಬಿಡ್ತೀನಿ. ಪೈಪ್ ಹಚ್ಚಿ ಇದು ಹಚ್ಚಿ ಏನೋ ಒಂದು ಪೈಪ್ ನಿಂದ್ರಿಸು, ವೈರ್ ಕಟ್ಟೋದು, ಆಮೇಲೆ ಕ್ಯಾಂಫ್ಲಾಜ್ ನೆಟ್ ಹಾಕೋದು, ಇಡೀ ಗುಡ್ಡ ಮಾಡಿಬಿಟ್ಟಿವಿ ಅದನ್ನು. ಆಮೇಲೆ ಕ್ಯಾಂಫ್ಲಾಜ್ ಪೇಂಟ್ ಹಚ್ಚಿದ್ದೀವಿ, ಕಾಣಬಾರ್ದು ಅವರಿಗೆ ಗೊತ್ತ.
ಕಾಣಬಾರ್ದು ಅಂತೇಳಿ. ಓಕೆ, ಗೊತ್ತಾಗಬಾರ್ದು.
ಅಂದರೆ ನೋಡ್ರಿ, ಫಾಸ್ಟ್ ಫೈಟರ್ ಏನಿರ್ತದೆ ಫಾಸ್ಟ್ ಹೋಗ್ತಿರ್ತದೆ, ಅದಕ್ಕೆ ನೀವು ತಿರುಗ್ಲಿಕ್ಕೆ ಹತ್ತಿದ್ರೆ ಗೊತ್ತಾಗ್ಬಿಡ್ತದೆ.
ಓಕೆ, ಗೊತ್ತಾಗ್ಬಿಡುತ್ತೆ.
ಸೊ ಎಂಟೈನಾ ಇದು ಅಂದರೆ ಮ್ಯಾಲಿಂದ ಡೂಮು ತೆಗೆದೀವಿ.
ಅದಕ್ಕೆ ಅದನ್ನ.
ಡೂಮದ ಅದು ರಿಫ್ಲೆಕ್ಷನ್ ಗೊತ್ತಿರ್ತದೆ. ಅಲ್ಲಿ ಎಂಟೆನಾ ಇರ್ತದೆ, ಸೈರನ್ ಹೊಡೆದ್ಕೊಳ್ಳಿ ಎಂಟೆನಾ ಸ್ಟ್ಯಾಟಿಕ್ ಆಗ್ತದೆ, ಅದು ಮೂವ್ಮೆಂಟ್ ಮಾಡೋದಿಲ್ಲ ಆ ಟೈಮಿಗೆ.
ಓಕೆ ಓಕೆ ಓಕೆ.
ಸೈರನ್ ಹೊಡೆದಾಗ ಎಂಬಳು ಟೈಮಿಗೆ ತಿರುಗ್ತಿರ್ತದೆ. So but except antenna portion ಬಿಟ್ಟರೆ ಉಳ್ದೆಲ್ಲ ಗುಡ್ಡ. ಸೊ ಹಾಂ, ಗೊತ್ತೇ ಆಗೋದಲ್ಲ ಗುಡ್ಡ.
ಮುಚ್ಚಿಬಿಡ್ರಿ. ಓಕೆ, ಗೊತ್ತಾಗಬಾರ್ದು.
ಆಮೇಲೆ ನಮ್ಮದು ರನ್ವೇಗೆ ಏನು ಮಾಡಿದ್ವಿ, ಪೇಂಟ್ ಹಚ್ಬಿಟ್ಟಿವಿ.
ಓಕೆ.
ರನ್ವೇ ಪೂರ್ಣ ರನ್ವೇ ಪೇಂಟಿಂಗು. ಸೊ ಅದು ಪ್ಯಾಟರ್ನ್ ಮಾಡಿದೀವಲ್ಲ, ವೀಟು ಇದು ಒಂದು ಹಿಂಗೆಲ್ಲ ಮಾಡಿದೀವಿ. ಮಾಡೋಣ ಈಗ ಅಷ್ಟೊತ್ತಿಗೆ ಒನ್ ಆಫ್ಟರ್ ಹೋದ್ ಬಡಿ ದಿನ ಒಂದೊಂದು ಆರ್ಡ್ರ್ ಕೊಡ್ಬೇಕ್ರಿ ನಮಗೆ. 108 ಪ್ರೊಜೆಕ್ಟ್ ನನಗೆ ಕೊಟ್ಟರು. ಅವಕ್ಕೆಲ್ಲ ಮತ್ತು ಪ್ರೊಸೀಜರ್ ನಾವು MES procedure ಮಾಡಬೇಕು, ಟೆಂಡರ್ ಕರಿಬೇಕು, ಕೊಟೇಶನ್ ತೊಗೋಬೇಕು. ಹಂಗೆ ಎಲ್ಲರೂ ಈವನ್ ಹೈಯೆಸ್ಟ್ ಕಾಸ್ಟ್ ಇದ್ದರೂ ಕೂಡ ಚೀಫ್ ಇಂಜಿನಿಯರ್ ಡೆಲಿಗೇಟ್ ಮಾಡಿಬಿಡ ಪವರು, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಎಲ್ಲ ಡೆಲಿಗೇಟೆಡ್ ಪವರ್ಸ್ ಟು ಮೀ. ಅಂದ್ರಪ್ಪ ನಾವು ಒಬ್ಬನೇ ಒಂದು, but I you know that is how the devotion to duty ಅಂತಾರಲ್ಲ, ಅದು ಇನ್ಬಿಲ್ಟ್ ಇತ್ತು. I made that all ಎಲ್ಲ ಮಾಡಿದೀವಿ.
ವರ್ಕ್ ಅದೇ.
71 ಅದು ಈಗ I am talking 71 Bharat Pakistan ಅಂತ.
ಹಾಂ, yes.
ಸೊ ಈಗ ನಾನು ವೆಸ್ಟರ್ನ್ ಥಿಯೇಟರ್ನೊಳಗಿದ್ನಲ್ಲ, ಇದಕ್ಕೆ ಪ್ರಿಪರೇಷನ್ ಎಲ್ಲ ಇದೆಲ್ಲ ಹೇಳಿದ್ ವೆಸ್ಟರ್ನ್ ಥಿಯೇಟರ್ ಪ್ರಿಪರೇಷನ್ ನಮ್ಮದಿದು.
Okay, preparation. Okay okay.
Radar station ಮಾಡಿದೆ, ಇದು ಇಲ್ಲೇ ಇದಕ್ಕೆ ರನ್ವೇ ಎಲ್ಲ ಇದನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ.
ನನಗೆ ಉಳಿದು ಯಾಕಂದ್ರೆ I was new to that, ನಮಗೇನು ಓರಿಯೆಂಟೇಷನ್ ಯಾರು ಹೇಳಿರಲಿಲ್ಲ, ಏನು there was no system.
ಹೌದು.
ಬಟ್ ಏನದ ಒಂದು ಕೇಳಿದೆ ಅವನ ರನ್ವೇದಾಗ ಇವೆಲ್ಲ ಇಲ್ಲರಿ ಸರ್, ವಾರ್ಗೆ ಯುದ್ಧ ಆದ್ರೆ ಕಲ್ಲು ಬೇಕಾಗ್ತಾವೆ, ಸೆವೆನ್ ಇಲ್ಲಿ ಇಟ್ಟಿವಿ ರೀ ಅಂತ ಅಷ್ಟೇ ಹೇಳ್ದ. ಟೀಕ್ ಅದು ಒಬ್ಬ ಸಿವಿಲಿಯನ್ ಆಫೀಸರ್ ಇದ್ದ ಆ ಏರಿಯಾಕ್ಕೆ. ಆಮೇಲೆ ಮುಂದೇನು ಬಂತು, ಈಗ ಒಂದೇ ರನ್ವೇ ಅದ, ಅವು ರನ್ವೇ ಡ್ಯಾಮೇಜ್ ಆದ್ರೆ ಏನು ಮಾಡಬೇಕು ಅಂತ ನಮ್ಮ ಗೋಲೆ ಅವರೊಂದು, ನಾನು ರೀ ಹಿಂಗೆ ಮಾಡೋಣ್ರಿ ಸರ್, ಪ್ಯಾರಲಲ್ ಟ್ಯಾಕ್ಸಿ ಟ್ರ್ಯಾಕ್ ಅದ, ಪಕ್ಕ ಪ್ಯಾರಲಲ್ಲೇ ಇತ್ತು, will act it as a runway ಮಾಡೋಣ ಅದನ್ನು, ನಾವಿಲ್ಲಿ create a taxi track outside. ನಾವು ಅವಾಗ ನ್ಯಾಟ್ ಇದ್ದು, ಸುಖಾಯ್ಸ್ ಇದ್ದವು. Sukhoi you can do anything hide ಮಾಡ್ಲಿಕ್ಕೆ, but gnats can be hidden.
ಹ್ಞೂ ಹ್ಞೂ
ಅಲ್ಲಲ್ಲಿ ಗಿಡ ಇದ್ದವು, ನಾನೇ ಇಟ್ಟಂಗಿ ಪೇಮೆಂಟ್ ಮಾಡಿ ಪಾತ್ ಮಾಡಿ ನ್ಯಾಟ್ ಎಲ್ಲ ಹೋಗಿ ಆ ಗಿಡದ ತೆಳಗೆ ಕೂಡ್ಬೇಕು.
ಹ್ಞೂ
ಆಮೇಲೆ ಅದರೊಳಗೆ ಎರಡು ಏನದ, ಒಂದು ನಮ್ಮದೇ ಒಂದು ಅದಕ್ಕೆ ಓವರ್ ಅಂತ ಆಪರೇಷನ್ ರೆಡಿನೆಸ್ ಪ್ಲ್ಯಾಟ್ಫಾರ್ಮ್, ಇಲ್ಲಿ ಎರಡು ಮಿಗ್ ಬಂದವು ಮೇನ್ ರನ್ವೇಗೆ ಒಂದು, ಅಂದರೆ ಅಲ್ಲೇ ಮೇನ್ ಫೈಟಿಂಗ್ ಮಾಡೋಕ್ಕದ ಇದು. ಅದು ಏನು ಆತಪ್ಪ, ಆ ಮಿಗ್ ಹೋಗಲಿಲ್ಲ ಅಂದ್ರೆ ಏನು ಮಾಡಬೇಕು? ಅದಕ್ಕೆ ಇಲ್ಲೇ ಎರಡು ಆಪರೇಷನ್ ರೆಡಿನೆಸ್ ಎರಡು ನ್ಯಾಟ್ ತಯಾರು ಮಾಡೋಣ ಅಂದರೆ ಇವು ನಮ್ಮೊಳಗೆ ಡಿಸ್ಕಷನ್ ಮಾಡಿ ತಯಾರು ಮಾಡಿದ್ದೀವಿ.
ಡಿಸ್ಕಷನ್.
ನಾನು ಅವರಿಗೆ ಒಂದು ಹೊಸ ಓವರ್ ಆಲ್ ಮಾಡಿಕೊಟ್ಟೆ, ಅಂದರೆ as a war effort. So it gets the MiG is not operating, let the Gnat take over, fighting ಮಾಡುವ ಅಟ್ಲೀಸ್ಟ್ ಇಂಟರ್ಸೆಪ್ಷನ್ ಮಾಡ್ತಾನಲ್ಲ ಅಂತ ನಾವು ಮಾಡಿದ್ದೇವಲ್ಲ, ಇದೆಲ್ಲ ಪ್ಲ್ಯಾನ್ ಅದು.
ಕರೆಕ್ಟ್.
ಆಮೇಲೆ ಏರಿಯಲ್ ಇದು air traffic control you can't operate, underground air traffic control create ಮಾಡಿದೆ.
ಹ್ಞೂ ಹ್ಞೂ
ಮಾಡಿ ಅದಕ್ಕೆ ಮ್ಯಾಲೆ ಅಷ್ಟೇ ಸ್ಲಿಟ್ಟು, ಇಲ್ಲಿಂದ ಅಬ್ಸರ್ವೇಷನ್ ಮಾಡೋದು ಅಷ್ಟೇ ಅವರು ಎಲ್ಲ ದೇವರ ಅಂಡರ್ಗ್ರೌಂಡು ಎಲ್ಲ ತಯಾರು ಮಾಡಿದ್ದೀವಿ, ಎಲ್ಲ ಆಗಿತ್ತು.
ಎಲ್ಲ ಉಂಟು.
ಅಷ್ಟೊತ್ತಿಗೆ ನಾನು ಮಿಸೈಲು ಬಂದು, ಈ ಸ್ಯಾಮ್ ಮಿಸೈಲ್ ಅವಾಗ ಕೊಟ್ಟಿದ್ರು ರಷ್ಯಾದ್ದು, ಅವು ದೇವರ ಡಿಮಾಂಡಿಂಗ್, ಅದಕ್ಕೂ ಪ್ರಿಪರೇಷನ್ನು ಎಲ್ಲ ಮಾಡ್ಕೊಂಡು ಬಂದು ಇನ್ನು ಊಟ ಮಾಡ್ಲಿಕ್ಕೆ ಹತ್ತಿದ್ದು ಬಿಡಿ, ಢಾಮ್ ಡಮ್ ಶಬ್ದ ಕೇಳಿದೆ. ಡಮ್ ಕೂಡ ಸೈರನ್ ನೋಡಿದ್ರು, ಅಲ್ಲ ಇವನು ಏನೋ ಆತ್ ಬಾಗದ್ಲಂದೆ. ಇದು 3rd December 1971.
Okay okay.
So I said I think war has started. ಅಂದರೆ ಇಂದಿರಾ ಗಾಂಧಿ ಏನೋ ಪ್ರಿಪರೇಷನ್ ಮಾಡಿಸಿದ್ಲು ನಮ್ಮ ಕಡೆಯಿಂದ ಇಂಡೈರೆಕ್ಟ್ಲಿ. ನಾವು ಈಸ್ಟರ್ನ್ ಥಿಯೇಟರ್ದಾಗ ಇರಲಿಲ್ಲ, ನಾವು ವೆಸ್ಟರ್ನ್ ಥಿಯೇಟರ್, ನಾವು ಪಾಕಿಸ್ತಾನಿ ಬಾರ್ಡರು.
ಓಕೆ.
ಸೊ ಹಾಕ್ಬಿಟ್ಟಿದ್ದು ಅದು ಕೂಡ ಹೆಂಗರಿ ನೋಡ್ರಿ, ಅಂದ್ರೆ how mistake can happen. ಅವ ಏನದ ಯಾವ ಹಿಂಗೆ 65ದೊಳಗೆ ಅವ ಏನು ಆಪರೇಷನ್ ಮಾಡಿದ್ದ, that fighter bomber ಏನದ ಅವನೇ ಮಗ ಬಂದಿದ್ದ 71ದೊಳಗೆ.
ಒಬ್ಬ ಹಾಂ ಹಾಂ
ಇವಾಗ knowing Halwara was old airfield, ಅದಕ್ಕೇನು ಸೀಕ್ರೆಟ್ ಅಂತ ಇಲ್ಲೇ ಇಲ್ಲ.
ಹೌದು.
ಬ್ರಿಟಿಷರ್ ಟೈಮ್ ಇದೆ ಸೆರೆಂಡ್ ಕೆನಾಲ್ ಅದ ಅಲ್ಲೇ, ಅದು ಬರೀ ರಾಜ ಟೈಮ್ದು. They were all objective available on the ground. So ಏನು ಮಾಡೋದು, ಅವ ಏನು ಎಕ್ಸ್ಪರ್ಟ್ ಇದ್ದ ವಿಂಗ್ ಕಮಾಂಡರ್ ಬಂದ ನಮ್ಮ ಎಕ್ಸಾಕ್ಟ್ಲಿ. ಆದರೆ ಏನಾಗಿದ್ರಿ ಅವಾಗ ಹೇಳಿದ್ನಲ್ಲ, ಇದು ಕೂಡ ರಡಾರ್ದೊಳಗೆ ಡಿಟೆಕ್ಷನ್ ಭಾಳ ಇಂಪಾರ್ಟೆಂಟ್ ಅದು.
ಹ್ಞೂ ಹ್ಞೂ ಹ್ಞೂ
ಅವ ಕ್ರಾಸ್ ಮಾಡಿ ಬಂದ, ನಮ್ಗೆ ಗೊತ್ತ ಈಗ ನಮ್ಮ ಹೆಂಗೆ ಹೋದು ಫ್ಲೈಟಲ್ಲಿ ಈಗ ಹಾಕಿ ಬಂದರು ಬಾಂಬು, ಹಂಗೆ ಅವನು ಬಂದ ಒಳಗೆ, ಸಿಗ್ಲಾರ್ದೆ ಬಂದ ಒಳಗೆ ಬಂದು ನಮ್ಮವ್ರಿಗೆ ಗೊತ್ತೇ ಆಗಿಲ್ಲ. ಬಂದಾನ ಅವಾಗ ಎಲ್ಲೆಲ್ಲೂ ಏರ್ಫೀಲ್ಡ್ ಸಿಗೋತ್ತು, ಯಾಕಂದ್ರೆ ನಾವು ಕೆಂಪರಾಜ್ ಮಾಡಿ ಕೂತಿದ್ದೇವಲ್ಲ, ಮೂನ್ಲಿಟ್ ಲೈಟ್ ಇತ್ತು ರೀ, but he can't make out, runway ಟೈಪೇ ಇಲ್ಲಲ್ಲ, ಬೇರೆ ಅಲ್ಲಿ ಹಸುರ ಇಟ್ಟು ಕೆಂಪು ಇದು ಅಂದರೆ ಎಲ್ಲ ಒಂದು ಇದನ್ನು ಮಾಡಿ ರನ್ವೇನ ಇದನ್ನು ಕಾಣಲಾರ್ದಂಗೆ ಮಾಡಿದ್ದೆ.
ಹ್ಞೂ ಹ್ಞೂ ಮುಚ್ಚಿಬಿಟ್ರಿ ನೀವು. ಟೈಪೇ ಇಲ್ಲಲ್ಲ ಅದು.
ಅವನ ಅವ್ರಿಗೆ ಸಿಗ್ಲಾರ್ದ ಕೋಣ ಏನು ಮಾಡೋದು, ಎರಡು ಪಾಸ್ ಮಾಡ್ಯಾನ.
ಕಡೆಗೆ ಅವಾಗೇನು ಅವ ಓಲ್ಡ್ ಮ್ಯಾನ್, ಅವನ ಮಗ ಇಂಟೆಲಿಜೆಂಟ್, ಅವ ಯಾವ ಪೈಲಟ್ ಏನಿದ್ದ ಅವ ಸರಣ್ ಕೆನಾಲ್ ಮೇಲೆ ಹೋದ. ಕೆನಾಲ್ದೊಳಗೆ ರನ್ ನೀರು ಹರಿತಿತ್ತು, ಮಗ ಯಾರೂ ಬಂದ್ ಮಾಡಲಿಲ್ಲ ಅವಾಗ. ಮೂನ್ ಲಿಟ್ ನೈಟು, ರಿಫ್ಲೆಕ್ಷನ್ ಬರ್ತದೆ ಅಲ್ಲಿಂದ ಅಲ್ಲಲ್ಲಿಗೆ ಏನವ ಕಲ್ವರ್ಟ್ ಅವ. See how intelligence works. ಅವಾಗ ಆಮೇಲೆ ಅವ ಏನು ಮಾಡ, ಮ್ಯಾಪ್ ರೀಡಿಂಗ್ ಮಾಡಿ ಹಲವಾರಾಗ ಹೋಗೋದೇನದ ಕಲ್ವರ್ಟೆಯಲ್ಲಿ ಅದ. He got on the ಅಂದ್ರೆ ಬಾಂಬರ್ ಒಳಗೆ ಇಬ್ಬರು ಇರ್ತಾರೆ, ಒಬ್ಬತ್ತ ನೆವಿಗೇಟರ್ ಇರ್ತಾನೆ, ಒಬ್ಬತ್ತ ಫೈಟರ್ ಪೈಲಟ್ ಇರ್ತಾನೆ.
ಹ್ಞೂ ಹ್ಞೂ
ನೆವಿಗೇಟರ್ ಏನು ಮಾಡ, ಫಸ್ಟ್ ಕ್ಲಾಸ್ ಮಾಡಿ ಅವ, I am telling you, ಇಷ್ಟು ಪರ್ಫೆಕ್ಟ್ ಬಾಂಬ್ ಹಾಕಿದ್ರಲ್ಲ, I repair those bombs. ಅದು ಹಾಕಿದ್ದ ಅಂದ್ರೆ ರನ್ವೇದೊಳಗೆ ಒಂದು ನಾಲ್ಕು ಹಾಕಿದ್ದ, ಡಿಲೇ ಫ್ಯೂಸ್ ಬೇರೆ ಬೇರೆ ಇದೆ. ಆಮೇಲೆ ನಾನು ಹೆಂಗೆ ಪತ್ತೆ ಹಚ್ಚಿದ ರಾತ್ರಿ ಹೊತ್ತಾಗ ಅಲ್ಲಿಂದ ಗೊತ್ತಾಯ್ತು ನಮಗೆ. ಇದು ನೆವಿಗೇಷನ್ ಮಾಡಿದ ಅವ ಸರಣ್ ಕೆನಾಲು ಬೇರಿಂಗ್ ತೊಗೊಂಡ ಬಡಿ ಪರ್ಫೆಕ್ಟ್ ಆನ್ the runway ಬಂದ.
ಹ್ಞೂ ಹ್ಞೂ ಇಂಟೆಲಿಜೆನ್ಸಿ ಅಂತ.
ಹೆಂಗಿರ್ತದೆ ಇಂಟೆಲಿಜೆನ್ಸ್, ಇದಕ್ಕೆ ಇಂಟರ್ಪ್ರಿಟೇಷನ್ ಹೆಂಗಿರ್ತದೆ ಅದಕ್ಕಂತಾರೆ ರೀ. ಆಫೀಸರ್ ಲೈಕ್ ಕ್ವಾಲಿಟಿ ಯಾಕೆ ಇದಕ್ಕೆ ಬೇಕಾಗ್ತದೆ ಅಲ್ಲಿ. ಅವ ನೆವಿಗೇಟರ್ ಬಡಿ he did a beautiful job. ಬರೋಬ್ಬರಿ ಬಂದ ಡಾಮ್ ಡಾಮ್ ಬಾಂಬ್. ಆವಾಗ ನಮ್ಮವ್ರು ಎತ್ತತ್ರು ಬಾಂಬ್ ಹಾಕಿದ ಮೇಲೆ. ಬಟ್ ಏನು ಮಾಡಿದರು, ರಿಟರ್ನ್ ಜರ್ನಿಗೆ ನಮ್ಮ ಸ್ಯಾಮ್ ಹೊಡೆದ್ರು.
ಹ್ಞೂ ಹ್ಞೂ ಹ್ಞೂ
When he was returning ಹೊಡೆದ್ರು, ಅದರ ಟೇಲ್ ಅದಕ್ಕೂ ಬಡಿತು, ಬಟ್ ಅವ ಕ್ರಾಸ್ ಮಾಡಿ ಹೋಗಿಬಿಟ್ಟವ.
ಅವನಿಗೇನಾಗಲಿಲ್ಲ.
ಅವ್ನು ಅಲ್ಲ, ಏರ್ಕ್ರಾಫ್ಟು ಹಾಳಾಗಿ ಈಗ ನಮ್ಮದು ಅಂತಾರಲ್ಲ ಈಗ ರೆಫಲ್ ಹೊಡೆದಾರಂತೆ, ರೆಫಲ್ ಅವ ರಿಟರ್ನ್ ಜರ್ನಿಗೆ ಹೊಡೆದಿರ್ಬೋದು ಅವರು, but he was safe in India.
India
ಬಿದ್ದರು ಅವ ಇಂಡಿಯಾದಾಗ ಇರ್ತಾನೆ, ಪ್ಲೇನ್ ಬಿದ್ದರೂ ಇಂಡಿಯಾದಾಗ ಬೀಳ್ತದೆ, ಅವ್ರ ಕೈಯಾಗ ಸಿಗೋದಿಲ್ಲ.
ಸಿಗೋದಿಲ್ಲ.
ಹಂಗೆ ಅವನು ಏನದ ನಮ್ಮ ಕೈಯಾಗ ಸಿಗ್ಲಾರ್ದೆ ಆ ಕಡೆ ಹೋಗಿಬಿಟ್ಟಿದ್ದ ಅವ. ಆಮೇಲೆ ಬಾಂಬ್ ಹಾಕಿ ಹೋಗ್ಬಿಟ್ಟ. ಏನು ಮಾಡ್ಬೇಕು ರಾತ್ರಿ ನಾನು ಅದೇ ಬಂದಿದ್ದೆ ಮಿಸೈಲ್ ಸೈಡ್ನಿಂದ. ಸಡನ್ ಏನು ಡಿಕ್ಲೇರ್ ಮಾಡಿದ್ರಪ್ಪ, ಇದು ವಾರು ನಾನ್ ಫ್ಯಾಮ್ಲಿ, ನನ್ನ ವೈಫ್ ಇದ್ದು ಸಣ್ಣ ಕೂಸು, ಎಲ್ಲರೂ ಫ್ಯಾಮ್ಲಿಗೆ ಕಳಿಸಿದ್ರು. ಆಕೆ ಹಿಸ್ಟ್ರಿ ಕೇಳ್ದೆ ಪಾಪಕ್ಕೆ ಏನು ಮಾಡ್ಬೇಕು, ಮರುದಿವ್ಸ ಎಲ್ಲರೂ ಕಳಿಸಿದ್ರು. ನಾ ಏನು ಕಳಿಸ್ಬೇಕು, ಕರ್ನಾಟಕಕ್ಕೆ ಬರ್ಬೇಕಾ ಇಲ್ಲಿ ಬಾಗಲಕೋಟೆಗೆ, ಏನು ಮಾಡ್ಬೇಕು ಅನ್ನೋ ಅದು ಲುಧಿಯಾನದಾಗ ನಮ್ಮ ಫ್ರೆಂಡ್ ಇದ್ದರು ಕನ್ನಡದವರು. ಈಗ ನಾನೇ ರಾತ್ರಿ ಜೀಪ್ ಕೊಟ್ಟು ಕಳಿಸಿದೆ, ಅದು ಅಂತವು ಈಗಂತೂ ಹೋಗು, ಮುಂದೆ ಏನು ಅರೇಂಜ್ಮೆಂಟ್ ಮಾಡ್ತೀನಿ. ಪಾಪ ಆಕೆ ಮಕ್ಕಳು ಕರ್ಕೊಂಡು ಇಬ್ಬರು ಸಣ್ಣ ಕೂಸುಗಳು ಕರ್ಕೊಂಡು ಹೋಗಿದ್ಲು. ಆ ಮರು ದಿವಸ ಹುಡುಗರಿಗೆ ಜ್ವರ, ನೋಡೋರಿಲ್ಲ ಯಾರಿಲ್ಲ. ಆಕೆ ಕಹಾನಿ ಆಕೆಲೇ ಹೇಳತ್ತಾಳೆ, it was a bloody horrible situation for, but she faced it. ಆಮೇಲೆ ಅದೇನು ಹಿಂಗೆ ಆಗ್ಯದ ಅಂದ್ಕೊಳ್ಳಿ, ಇಮಿಡಿಯೇಟ್ಲಿ ನಾವು ಬಂಕರ್ ಮಾಡಿದೆವು.
ಹ್ಞೂ ಹ್ಞೂ
ನಮ್ಮ ಮನೆ ಏನಿತ್ತು ಆಕೆಗೆ ವಾಪಸ್ ಬರ್ಬೇಕಾಗ್ತದೆ, there was no alternative. ಅದ್ರ ಕೂಡ ಒಬ್ಬ ಉಡುಪಿ ಒಬ್ಬ ಆಫೀಸರ್, ಏರ್ಫೋರ್ಸ್ ಆಫೀಸರ್ ಇದ್ದ. ನಾನು ಹೆಂಡ್ತೀನೂ ಹೋಗೋದಿಲ್ರಿ ಉಡುಪಿಗೆ, ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟ. ಇಬ್ಬರನ್ನೂ ಕಾಪಾಡಬೇಕಲ್ಲ ಈಗ. ಮನೆಯಿಂದ ಒಂದು ಬಂಕರ್ ಮಾಡಿದೆ, ಅಡ್ಡೆ ಅಲ್ಲೇ ನೀರು ಲೈಟು ಎಲ್ಲ ಅಂದರೆ ಇಮಿಡಿಯೇಟ್ಲಿ ಸ್ವಲ್ಪ 10 ಫೀಟ್ ಡಿಸ್ಟೆನ್ಸ್ ಒಳಗೆ ಮಾಡಿಬಿಟ್ಟೆ.
ಅಂದರೆ ಇವ್ರು ಸೈರನ್ ಹೊಡೆದ್ರೆ ಇವರೆಲ್ಲ ಬಂಕರ್ನಾಗ ಹೋಗ್ಬೇಕು, ಕ್ಲಿಯರ್ ಆದಾಗ ವಾಪಸ್ ಬರಬೇಕು.
ಹೋಗ್ಬೇಕು.
ಇಷ್ಟೆಲ್ಲ ಅರೇಂಜ್ಮೆಂಟ್. ಮೇನ್ ಟೈಮ್ ಏನದ, ಅವರು ಗ್ರೂಪ್ ಕ್ಯಾಪ್ಟನ್ ಗೊಲೆ ವೈಫನು ಅಲ್ಲೇ ಇದ್ಲು. What they did, ladies were left out in the station, they will do breakfast for the pilots. ಮಧ್ಯಾಹ್ನ ಅವ್ರಿಗೆ ಹೊಸ ಫ್ರೆಶ್ ಮಾಡಿಕೊಡ್ಸುನು, let them fight properly ಅಂತ, ಇನ್ಸ್ಟೆಡ್ ಆಫ್ ಮೆಸ್ ಅಂತ.
ಕರೆಕ್ಟ್.
ಮನಿ ಮನಿ ಊಟ ಅಂತಾರಲ್ಲ, ಹಂಗೆ ಮನಿ ಮನಿ ಬ್ರೇಕ್ಫಾಸ್ಟ್ ಕಳಿಸೋದು. My wife also participated in that one. ಹಿಂಗಾಗಿ it was horrible experience ಆಕೆಗೆ. ಮದುವೆ ನಾವಿನ್ನು ಅವತ್ತು ರಾತ್ರಿ ಹೊಡೆದ ಕೂಡಲೇ ಏನು ಮಾಡ್ಬೇಕೀಗ? ನಾಂದೇ ಏರ್ಫೀಲ್ಡ್ ಅಂತೂ ಬಡಿ ಕ್ಯಾಪ್ಟನ್ ಎದುರು ಇಬ್ಬರು ಹೋದೆವಪ್ಪ, ನೋಡ್ತೀವಿ ಬಡಿ ದೊಡ್ಡ ದೊಡ್ಡ ಈ ಮನೆ ಅಷ್ಟು ತೆಗ್ಗು ರನ್ವೇದೊಳಗೆ. ಸೊ ಏರ್ಕ್ರಾಫ್ಟ್ can take over, repair ಅಂತ ಮಾಡೋಣ ಅಂದೀವಿ. ಆಮೇಲೆ ಒಂದು ಬಾಂಬು ಒಡೆದು ಬಿಟ್ಟಿತ್ತು, ಬ್ರೋಕನ್ ಬಾಂಬು.
ಹ್ಞೂ ಹ್ಞೂ
ಬ್ರೋಕನ್ ಬಾಂಬ್ ಹಿಡಿತೀರಿ ಹಂಗೆ? You don't know when it will explode ಆಗ್ತದೆ. ಅದಕ್ಕೇನಂತೆ ಅನ್ಎಕ್ಸ್ಪ್ಲೋಡೆಡ್ ಬಾಂಬ್, UXB ಅಂತ ಇದೆ. ಫೋಟೋ ತೋರಿಸ್ತೀನಿ, ಅವು ಹೆಂಗಿರ್ತಾವೆ ಅನ್ಎಕ್ಸ್ಪ್ಲೋಡೆಡ್ ಬಾಂಬ್. UXB ಆಗ್ತದೆ, ಬಟ್ ಇದು it was a different, it is not a UXB in the sense, it is a broken bomb. ಈ ಹೆಂಗೆ ಹೇಳ್ಬೇಕು, ಅಲ್ಲಿ ವಿಂಗ್ ಆರ್ಮಮೆಂಟ್ ಆಫೀಸರ್ ಅಂತ ಹೇಳಿ, it is responsibility of he's within the runway, outside was my responsibility, that was a lid down. ಹೊರಗೆ ಗ್ಯಾರಿಸನ್ ಹಲವಾರು ಇಲಕ್ಕ ನಾನು ಅವ್ರು ನಾಮಿನೇಟ್ ಮಾಡಿದರು, you are response for all bomb disposal ಅಂತ. ಒಳಗೆ ಅವಂದಿತ್ತು, ಅವ ಏನು ಮಾಡ್ಬೇಕು ಕೇಳಿದೆ, ಅವನು ಮಾಡ್ಬಂದು, ಏ ಈಗ ವಾರ ನನ್ನ ಕಡೆಯಿಂದ ಟೈಮ್ ಇಲ್ಲ ಅಂದ. ನಾ ಅವ್ರ ಗೋಲಿ ಅವ್ರಿಗೆ ಹೆಂಗೆ ಮಾಡು, ನಾಳೆ ಮುಂಜಾನೆ ರಿಪೇರಿ ಮಾಡಕ್ಕಂತ ಅಂದರು ಅವರು. ನಾ ಅಂದೆ ನಮ್ಮದು ಜೋಸ್ ಅಂತ ಹೇಳಿದ್ನಲ್ಲ, ಅದು ಮಾಡ್ಬೇಕಂತ ನಾವೇ ಇನಿಷಿಯೇಟಿವ್ ತೊಗೊಂಡೇವ್ರಪ್ಪ. ನಾನು ಕ್ಯಾಪ್ಟನ್ನ ಇಬ್ಬರು ತುಳಸಿಗೆರಪ್ಪನ ಹೆಸರು ತೊಗೊಂಡಿವಿ, ಜೀಪ್ನಾಗ ಎತ್ತಿಟ್ಟಿವಿ ಬಾಂಬು. ಅಲ್ಲಿ ನಮ್ಮ ಅಂಡರ್ಗ್ರೌಂಡ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅಂಡರ್ಗ್ರೌಂಡಿಗೆ ತೊಗೊಂಡು ಹೋದೆ. ತೊಗೊಂಡು ಇಬ್ಬರು ಇಟ್ಟು ದೇವರ ಹೆಸರು ತೊಗೊಂಡು ಇಟ್ಟಿವಿ, ನಮ್ಮಿಬ್ಬರು ಬದುಕಿದ್ವಿ. ಬದುಕೊಂಡು ಏನು ಮಾಡಿದೆ ಅವ್ರು, ನೋಡಪ್ಪ ಇವೆರಡೂ ಬಾಂಬ್ ಪೀಸ್ ಅವ, ಈ ಡೇಂಜರು, ನಾವು ತೊಗೊಂಡಿವಿ ಬಟ್ ಬದುಕಿವಿ, ನೀವು ಯಾರು ಹಿಡೀಲಿಕ್ಕೆ ಹೋಗ್ಬೇಡ್ರಿ ಇಷ್ಟೇ. ಏನು ಅದಕ್ಕೆ ನಿಮ್ಮ ತಂದಿಟ್ಟೇನಿ, ಅಲ್ಲೇ ಬಿಡ್ಬೋದಾಗಿತ್ತು ನಾನು ಬೇರೆ ಕಡೆ, ಬಟ್ ಇದು ಸಂಬಡಿ ಮೇ ಹ್ಯಾಂಡಲ್ ಇಟ್ಟು ಅದಕ್ಕೆ ಹಾಂ ಬೇರೆ ಕಡೆ ಬೇಡ, ನಿಮ್ಮ ಅಂಡರ್ ಅಬ್ಸರ್ವೇಷನ್ ಇಲ್ಲ ಅಂತಂದೀನಿ.
ಯಾರು ಹಿಡಿದ್ರೆ ಮತ್ತೆ ಸ್ಫೋಟ ಆಗೋದು.
ಇಲ್ಲಿ ಇಟ್ಟು ನಾನು ಅಲ್ಲಿಂದ ನಮ್ಮ ರಿಪೇರಿಗೆ ಚಾಲೂ ಮಾಡ್ಲಿಕ್ಕೆ ಮಾಡಿದೆ. ಅಟ್ಯಾಕು, ನುಯ್ಸನ್ಸ್ ಅಟ್ಯಾಕು, ಮತ್ತೆ ಬರಬೇಕು. ನಾ ಅಟ್ಯಾಕ್ ಬಂದ ಕೂಡಲೇ ಇದು ಬ್ಲ್ಯಾಕೌಟು, ಏನೂ ಮಾಡ್ಲಿಕ್ಕೆ ಬರ್ಬೋದು.
ಹ್ಞೂ
ನನ್ನ ಕಡೆ ಏನಿಲ್ಲ ಅಷ್ಟೊತ್ತಿಗೆ. ಏನು ಮಾತ್ರಿ ಡಿಲೇ ಫ್ಯೂಸ್ ಭಾಳ ಬದ್ಮಾಶ ಯುದ್ಧ ಅಂದ್ರೆ ಹಂಗೆ ಇರೋದಲ್ಲ, ಬಾಂಬೆಗೆ ಡಿಲೇ ಫ್ಯೂಸ್ ಅಂತಾರೆ. ಡಿಲೇ ಫ್ಯೂಸ್ ಹಾಕಿ ಶೋಲ್ಡರ್ದಾಗ ಹಾಕಿದ್ದ, ಢಮ್ ಅಂದ್ಬಿಡ್ತಿ.
ಹ್ಞೂ
ನಮ್ಗೆ ಗೊತ್ತು ಇಲ್ಲೋದಿಲ್ಲ ಅದು ಬಾಂಬ್ ಅದ ಅಂತ. ಯಾವಾಗ ಬಾಂಬ್ ಢಮ್ ಅಂತೀವಿ ಅವಾಗ ನಮ್ಗೆ ಗೊತ್ತು. ಎಲ್ಲರಿಗೂ ಒಂದು ಹೇಳಿದ್ದೆ, ಬಾಂಬ ಶಬ್ದ ಕೇಳಿದ್ರೆ ನೆಲಕ್ಕೆ ಬೀಳ್ಬೇಕು ನೀವೆಲ್ಲರೂ ಒಂದು. ಎಲ್ಲ ಲೇಬರ್. ಮತ್ತೊಂದು ಇದು ನೋಡ್ರಿ, ರಿಪೇರಿ ಮಾಡ್ಲಿಕ್ಕೆ ನನ್ನ ಕಡೆಗೆ ಇನ್ನೂ ಒಂದು ಕಹಾನಿ ಹೇಳಿಲ್ಲ.
ಅವಾಗ ರಿಪೇರಿ ಮಾಡಿಸ್ಲಿಕ್ಕೆ ಹ್ಞೂ ಅಂದ ಇಲ್ಲ, ನನ್ನ ಕಡೆ ಏನಿಲ್ಲ, ಲೇಬರ್ ಇಲ್ಲ, ಏನಿಲ್ಲ, ಫೌಜ್ ಅಂತ ಇದ್ದಿದ್ದೆ ಅಲ್ಲ, ಇದು ಸಿವಿಲ್.
ಇದೇ ಅಲ್ಲ.
ಆಮೇಲೆ ಬಿಹಾರಿ ಲೇಬರ್ಸ್ ಮಾಡ್ಕೊಂಡಿದ್ರು ನಾನು ಅಪೋಸಿಟ್ ಟು my office. ಕ್ಯಾಂಪ್ನಾಗೂ ಒಂದು ಲೆಕ್ಚರ್ ಕೊಟ್ಟು ಮಾಡಿ ಹುರುಪ್ ಮಾಡಿದೆ. ಹುರುಪ್ ಮಾಡಿ ಎಬ್ಬಿಸಿದ್, ಬರ್ರಿ ಹೋಗೋಣ ಅಂತ. ತಯಾರಾದ್ರಪ್ಪ. ತಯಾರು ನೀವು ಸೆಕ್ಯೂರಿಟಿ ಆಫೀಸರೇ, ಅವ್ರಿಗೆ ಐಡೆಂಟಿಫಿಕೇಷನ್ ಹೆಂಗೆ ಮಾಡೋದು? ನಮ್ಗೇನು ವಾರ್ ಚಾಲು ಹೋಗೋದಲ್ಲಿ ವೆರಿ ಒಬ್ಬ ಒಬ್ಬ ರೈಫಲ್ ಮ್ಯಾನ್ ಇಡು ನನ್ನ ಗಾಡಿ ಒಳಗೆ, ಅವನೇ ಸೆಕ್ಯೂರಿಟಿ. ಇವ್ರಿಗೆ ನೋಡೋ, ನೀವು ಅಲ್ಲೇ ಇಲ್ಲಿ ಹೋಗ್ಬೇಡ್ರಿ, ನಾ ಎಲ್ಲಿ ಹೇಳ್ತೇನೆ ಅಲ್ಲೇ ಇರಬೇಕಿಲ್ಲ ಅಂದ್ರೆ ಅವ್ನು ಶೂಟ್ ಮಾಡ್ತಾನಂತೆ. ಪಾಪ ಅವರು ಬಿಹಾರಿ ಜನರು, ಅವರು ಚಲೋ ಇದ್ದರು, ಬಂದರು, ಮಾಡಿದರು, ಕೆಲಸ ಮಾಡಿದರು. ಆ ಟೈಮಿಗೆ ಡಮ್ ಅಂದ್ಬಿಡ್ತೀವಿ ಎಲ್ಲರೂ. ಡಮ್ ಅಂದಮೇಲೆ ಇವ್ರು ಸೈರನ್ ನೋಡಿದ್ರು. ಎಲ್ಲೆಲ್ಲೋ ಸೈರನ್ ಓಪನ್ ಆಗೋಲ್ತು. ನಾನು ಅಂದೆ, ಯಾರು ಇಂಜುರಿ ಆದವ್ರು ನೋಡ್ಬೇಕಾಗ್ತದೆ, ಒಬ್ಬರು ಕಳಿಸಿ ಅವಾಗ ಸೈರನ್ನು ಕ್ಲಿಯರೆನ್ಸ್ ಕೊಡು ಅಂತ. ಕ್ಲಿಯರೆನ್ಸ್ ಕೊಟ್ಟು ಆಮೇಲೆ ಎಲ್ಲರನ್ನೂ ಚೆಕ್ ಮಾಡಿ, ದೇವ್ರ ದಯ ಯಾರೂ ಏನೂ ಆಗಿರಲಿಲ್ಲ ಎಕ್ಸೆಪ್ಟ್. ಬಟ್ ಡೇಂಜರ್ ಏನಾಯ್ತು, ಅದು ಹಾರೋದ್ರಿಂದ ಮಣ್ಣೆಲ್ಲ ಮ್ಯಾಲೆ ಹೋಗಿ ರನ್ವೇ ಮ್ಯಾಲೆ ಬಿತ್ತರಪ್ಪ.
ಸರಿ.
ನಾವು ಬರೀ ಕ್ರೇಟರ್ ರಿಪೇರಿ ಮಾಡೋದು ಅಟ್ಟಲ್ಲಿ ಒಂದು ಮಣ್ಣು ತೆಗಿಬೇಕಲ್ಲ. ಈಗ ರನ್ವೇ ಮೇಲೆ ಬಿದ್ದು ಮಣ್ಣು ಹೆಂಗೆ ತೆಗಿತೀರಿ? ನನ್ನ ಕಡೆ ಒಂದೇ ಒಂದು ಮೋಟರ್ ಗ್ರೇಡರು, ಅದು ಅಲ್ಲೇ ಇದು ಮಿಸೈಲ್ ಸೈಟಿಗೆ ಕಳಿಸೇನಿ. ಆ ಮಿಸೈಲ್ ಸೈಟ್ನಿಂದ ಒಬ್ಬರನ್ನ ಕಳಿಸಿ ಅವನು ಮೋಟರ್ ಗ್ರೇಡರ್ ಕಳಿಸ್ಕೊಂಡೆ. ಮೋಟರ್ ಗ್ರೇಡರ್ ಬಂತು, ಅದರಿಂದ ಹಂಗಾರೆ ಮಣ್ಣು ಅಲ್ಲೇ ತೆಗಿಯೋಣ ರನ್ವೇ ಮೇಲಿಂದ ಅಂತ ಪ್ಲ್ಯಾನ್ ಮಾಡಿದೆವು. ಆಮೇಲೆ ರನ್ವೇದಲ್ಲಿ ಜಾಯಿಂಟ್ ಇರ್ತಾವೆ, ರನ್ವೇ ಜಾಯಿಂಟ್ ಅಂತಾರೆ. ಆ ಜಾಯಿಂಟ್ ಹೋತಂದ್ರೆ ಏರ್ಕ್ರಾಫ್ಟ್ ಲ್ಯಾಂಡ್ ಆಗ್ತದಲ್ಲ, ಆ ಟೈರ್ ಕಟ್ ಆಗ್ತದೆ.
Okay.
So runway joints are filled by the bitumen to avoid the tyre cutting. ಈಗ ಅವು ಹೋಗಬಾರ್ದು, ಮಣ್ಣನ್ನೇ ತೆಗಿಬೇಕು, ಏನು ಮಾಡ್ಬೇಕಪ್ಪ? ಮತ್ತೇನು ನೋಡ್ರಿ ಅಂದ್ರೆ ಇಂಪ್ರೂವೈಸೇಷನ್ ಅಂತ ಇದಕ್ಕಂತಾರೆ. ಆಮೇಲೆ ಹೇಷನ್ ಕೊಳತಿರ್ತಾವಲ್ಲ ತಟ್ಟು, ಆ ಬ್ಲೇಡಿಗೆ ತಟ್ಟು ಕಟ್ಟಿದ್ದೀವಿ.
ಹ್ಞೂ ಹ್ಞೂ
ತಟ್ಟು ಕಟ್ಟಿ ನಾ ಹೇಳಿದೆ, 2 ಇಂಚ್ ಮ್ಯಾಲೆ ಇಡ್ರಲೆ ಆ ತಟ್ಟು ಸಹಿತ ಏನದ ಮಣ್ಣು ಚಕ್ಕೋತ ಹೋಗಲಿ. ಹಿಂಗೆ ಮಾಡಿ ಇಡೀ ರನ್ವೇದು ಮಣ್ಣು ತೆಗೆದೀವಿ.
ಹ್ಞೂ
ಮೀನ್ ಟೈಮು ಒಂದು ಕಾಂಕ್ರೀಟ್ ಮಾಡಿ, ಫೈಟಿಂಗ್ ನೋ ಫೈಟಿಂಗ್ will ಬಡಿ ರಿಪೇರ್ ಅಂತ ದನ ಅದನ್ನೆಲ್ಲ ಕಾಂಕ್ರೀಟ್ ಕಲಿಸೋದು, ಬೋಲ್ಡರ್ ಹಾಕೋದು, ಕಾಂಕ್ರೀಟ್ ಕಲಿಸೋದು, ಬೋಲ್ಡರ್ ಹಾಕೋದು, ಪೂರ್ಣ ಭರ್ತಿ. 3 ಕ್ರೇಟರ್ ಭರ್ತಿ ಮಾಡಿದೆ. ಬೈ the time 5:30 ಆಗೋದಕ್ಕೆ ಎಲ್ಲ ಕ್ರೇಟರ್ ತುಂಬಿದೆ, ಹಸಿ ಅದ.
ಹ್ಞೂ ಹ್ಞೂ
ಮತ್ತು ಇದು ಸಾಲಿಡ್ ಆಗಬೇಕಲ್ರಿ, ಅದಕ್ಕೆ ಮತ್ತೆ ಕ್ವಿಕ್ ಸೆಟ್ಟಿಂಗ್ ಸಿಮೆಂಟ್ ಅಂತಾರೆ, ಆ ಅಡಿಟಿವ್ ಹಾಕಿದ್ದೀವಿ, ಅದು ಸೆಟ್ ಆಗಬೇಕು ಕ್ವಿಕ್ ಅಂತ. ಸೆಟ್ ಹಾಕಿದ ಮೇಲೆ ಅಲ್ಲಿಂದ ಆ ಏರಿಯಾ ಕಾರ್ಡನ್ ಮಾಡಿದೀವಿ, ಇದ್ರ ಮೇಲೆ ಯಾರೂ ಹೋಗೋಂಗಿಲ್ಲ ಅಂಕಾತಂತ. ಅಷ್ಟೊತ್ತಿಗೆ ಒಂದು ಫೈಟರ್ ಇದು ಬರ್ಬೇಕ್ರಪ್ಪ, ಅಟ್ಯಾಕ್ ಬಂತು ಪಾಕಿಸ್ತಾನ ಕಡೆಯಿಂದ. ಅಟ್ಯಾಕ್ ಬಂದು ಇವರು ಸ್ಕ್ರಾಂಬಲ್, ಇವರಿಗೆ ಹಲೋ ಅವರು ಸ್ಕ್ರಾಂಬಲ್ ಅಂದರು. ಇವ್ರ ಮಕ್ಕಳು ಸ್ಕ್ರಾಂಬಲ್ ಮಾಡಲಿಕ್ಕೆ ಇಲ್ಲಿ ರನ್ವೇ ಅಂತೂ ಇನ್ನು ಹಸಿ ಅದ, ಇನ್ನೊಂದು ಏನದ ಮಣ್ಣು ತೆಗೆದೆ ಡಸ್ಟ್ ಹೆಂಗೆ ತೆಗಿಬೇಕು, ಡಸ್ಟಿಗೆ ಹುಡುಕಬೇಕು. ಅಲ್ಲಿ ಅವ್ರ ಕಡೆ ಲಷ್ಕರ್ ಅಂತ ಇರ್ತಾರೆ, ಆ ಲಷ್ಕರ್ ಅವರು ಹುಡುಕ್ಬೇಕಾಗಿತ್ತು. ಮಕ್ಕಳು ಅವರು ಅಂದ್ರೆ ನೀವೇ ಹುಡುಗ್ರಂದ್ರೆ ನಮಗೆ ಪಾಪ ಒಂದು ಕಪ್ ಚಹಾ ಕೊಟ್ಟಿಲ್ಲ, ಲೇಬರ್ ಕರ್ಕೊಂಡು ಬಂದು ಅವ್ರಿಗೆ ಹೊಡೆಸ್ತವ್ರಿಗೆ ಮುಂಜಾನೆ ಶಿಟ್ಟು ಹೋಗ್ಬೇಕಿಲ್ಲ ರೀ, ಸಂಡ ಗಿಂಡ ಸರಿ ಇರ್ತಾವ, ಅವರು ನಾನೇ ಇವ್ರನ್ನ ಇವತ್ತು ಜಬರ್ದಸ್ತಿ ಮಾಡಿದ್ರೆ ನಾಳೆ ಯಾರೂ ಬರೋದಿಲ್ಲ.
ಯಾರು ಬರೋದೇ ಇಲ್ಲ.
ಇವ್ರು ಹೋಗ್ರಿ ಬೇರೆಯವ್ರು, ಮತ್ತೆ ನಮ್ಮ ಆಫೀಸರ್ಗೆ ಹೋಗಿ ಬೇರೆ ಹಳ್ಳಿಯಿಂದ ಜನರು ಕರ್ಕೊಂಬ ಅಂತ ಕಳಿಸೆ. ಅವ ಹೋದ ಎಷ್ಟೊತ್ತಿಗೆ ಬೀಂಟ ಇವ್ರ ಮಕ್ಕಳು ಏರ್ಫೋರ್ಸ್ದವ್ರು ನೋಡ್ರಿ ಎಷ್ಟು ಬದ್ಮಾಸ್. ಒಬ್ಬ ಧವನ್ ಅಂತಿದ್ದೇನೆ ರೀ ಸ್ಕ್ವಾಡ್ರನ್ ex-NDA, ಮಹಾ ಕರಪ್ಟ. ಕರಪ್ಟ್ ಅಂದ್ರೆ ಏನು? ಮಹಾ ಕರಪ್ಟ. ನಾವೆಲ್ಲ ಆನರ್ಸ್ ದುಡ್ದವರು. ದುಡ್ಡು ಕೇಳವ ನನ್ನ ಕಡೆಯಿಂದ, ಕಾಂಟ್ರಾಕ್ಟ್ ಕಡೆಯಿಂದ ದುಡ್ಡು ಕೊಡಿಸಂತ. ನಾ ಅಂದೆ, ನಿಮ್ಮ ಬಂದ್ರು ನಾನೇ ತಗೊಳ್ಳಿ, ನಿನಗೆ ಕೊಡಿಸಂತ. ಅವ ಏನು ಮಾಡೋದು ಮಗ, ಅದು ಅವನ ಜವಾಬ್ದಾರಿ. He was a senior administrative officer. Lashkar ಅವನ ಕೈಯಾಗ ಕಸ ಹುಡುಕ್ಬೇಕಾಗಿತ್ತು. ಕಸ ಹುಡುಗಿಸ್ಲಿಲ್ಲ ಮಗ, ಬಾದರ್ ಮಾಡಲಿ. ಬರೀ ಅವ ದುಡ್ಡು ತಿನ್ನೋರಿಗೆ, ಅವರಿಗೆ ಡಿವೋಷನ್ ಡ್ಯೂಟಿ ಇರೋದಿಲ್ಲ ರೀ ಅವರು ದುಡ್ಡು ತಿನ್ನೋರಿಗೆ. ಆ ಮಗ ಬಾದರ್ ಮಾಡಲಿಲ್ಲ. ಮಾಡೋಣ, ಅದು ಡಸ್ಟ್ ಉಳೀತು. ಡಸ್ಟ್ ಉಳಿದಾಗ ನೀವು ಏರ್ಕ್ರಾಫ್ಟ್ ಹೆಂಗೆ ಮಾಡ್ತೀರಪ್ಪ? ಒಂದು ಏರ್ಕ್ರಾಫ್ಟ್ ಹೋಗ್ತದೆ, ಆ ಡಸ್ಟ್ ಕಿಕ್ ಮಾಡ್ತದೆ. ಇನ್ನೊಂದು ಏರ್ಕ್ರಾಫ್ಟ್ ಹೋದ್ರೆ ಆ ಡಸ್ಟ್ ಎಲ್ಲ ಇನ್ನೊಂದು ಇಂಜನ್ದಾಗ ಹೋಗ್ತದೆ. ಸೊ ಏನು ಮಾಡೋದ ನಾವು? ಹುಡುಗೇ ಇಲ್ಲಲ್ಲ. ಅದಕ್ಕೆ ಏನು ಮಾಡೋದ? ನಮ್ಮ ನಮ್ಮ ಮೇಲೆ ಹಾಕ್ಬಿಟ್ಟ. MES labour ran away ಅಂತ ಮಗ ಹಾಕ್ಬಿಟ್ಟ. ಸಿಗ್ನಲ್ ರೀ ಏರ್ ಹೆಡ್ ಕ್ವಾರ್ಟರ್ಗೆ. ಅಲ್ಲೊಬ್ಬರು ವಿಂಗ್ ಕಮಾಂಡರ್ ಅಂತ ಕೇರಳದವರು, ನನ್ನ ಮೇಲೆ ಭಾಳ ವಿಶ್ವಾಸ. ಏ ಅನಂತ, ನೀ ಏನೂ ಮಾಡಿಲ್ಲ ಅಂತಲ್ಲ ಅಂದೆ. ಏನು ರೀ ಸರ್, ಎಲ್ಲ ರಿಪೇರ್ ಆಗಿ ಎಲ್ಲ ಆಗ್ಯದ. ನಾವು ಲೈವ್ ಬಾಂಬ್ ಕೂಡ ನಾ ಹ್ಯಾಂಡಲ್ ಮಾಡಿ ನಾನು. ಅಷ್ಟೊತ್ತಿಗೆ ನಮ್ಮ ಚೀಫ್ ಇಂಜಿನಿಯರ್ ಮೆಸೇಜ್ ಮಾಡಿದ್ರು. ಚೀಫ್ ಇಂಜಿನಿಯರ್ ಓಡಿ ಬಂದರು ಮುಂಜಾನೆ. ನಾ ಎಲ್ಲ ಮಾಡೀನ್ರಪ್ಪ, ನನಗೆ ಗೊತ್ತೇ ಇಲ್ಲ ಅಂದ. ಆಮೇಲೆ ಗೊತ್ತಾಯ್ತು, ಮಗ ಈ ಮಗ ಮಾಡ್ಯಾನಂತ.
ಓ.
ನೋಡ್ರಿ, ಕಷ್ಟಪಟ್ಟು ದುಡಿದು ಮಾಡಿ ನಮಗೆ ಅವಾರ್ಡ್ ಸಿಗಬೇಕು, ನಮ್ಮ ಲೈಫ್ ಎಂಡೇಂಜರ್ ಮಾಡಬೇಕು, ಅದು ನಾವು ಬದ್ನಾಮ್ ಆದೇವಿ.
ಓಕೆ ಓಕೆ
ಅವ ಏನು ನೋಡ್ರಿ, ಒಂದು ಮಿಸ್ಟೇಕ್ ಆವಾಗ ಕೂಡ people don't bother, analysis ಮಾಡೋದಿಲ್ಲ ಅವಾಗ.
correct.
It is so I said it is a bad remark I got. So I was fed up with Air Force. ಸಿಟ್ಟು ಬಂತ ಅಷ್ಟೇ, ಫೆಡಪ್ ಏನಲ್ಲ. ನಾನು ಸಾಕು ಇಷ್ಟು ಮಾಡೇನಿ, ಯುದ್ಧ ಆಗುತ್ತೆ, ಯುದ್ಧ ಆದಮೇಲೆ I go back to the fighting to decide ಮಾಡಿಬಿಟ್ಟೆ. ಮಾಡಿದ್ವಿ. ಮೇನ್ ಟೈಮ್ ಏನದ ರೀ, ಮುಂಜಾನೆ ಒಬ್ಬ ಏರ್ ಡಿಫೆನ್ಸ್ ಗನ್ ಅದು ಯಾವುದೇ ಆಬ್ಜೆಕ್ಟ್ ಇಟ್ಟಿನ ಒದ್ಬಿಟ್ಟಾವ. ನಾವು ಇಟ್ಟದ್ದನ್ನು ಹಾರ್ಬೇಕ್ರಿ ಅದು ಹಾರ್ತದು.
ಹ್ಞೂ.
He lost ಬಡಿ his leg. ಒಬ್ಬ ಸ್ಕ್ವಾಡ್ರನ್ ಮಿಸೈಲ್ ಕಂಟ್ರೋಲ್ದವ, he lost his life. ಅಂದ್ರೆ ಪ್ರೀವಿಯಸ್ ಈವ್ನಿಂಗ್ ಅದೇ ಬಾಂಬ್ ನಾವು ಹ್ಯಾಂಡಲ್ ಮಾಡೀವಿ.
ಏನಾಗಿಲ್ಲ.
ಏನಾಗಿಲ್ಲ. ಅವ್ರು ನೋಡ್ರಿ, ಆಮೇಲೆ ಗ್ರೂಪ್ ಕ್ಯಾಪ್ಟನ್ ಏನು ನೋಡ್ಲಿಕ್ಕೆ ಬಂದಾನ, ಅವ್ನು ಒದ್ದಂಗೆ ಆಗ್ಯಾದ. ಇವೆಂಟ್ ಇದು ಜನರು ಹೇಳಿದ್ದು, ಅವರೇ ಏರ್ಫೋರ್ಸ್ದವರು. ಅವ್ನು ಫ್ಲ್ಯಾಟ್ ಬಿದ್ದಾನ. ಆವಾಗ ಅವರಿಗೆ ಎಚ್ಚರ ಆಯ್ತು. ನಮ್ಮದೇನು ಮೆಟಲ್ ಡೋರ್ ಹಚ್ಚಿದ್ದೆ, ಅದ್ರ ಚಿಪ್ಪಿಂಗ್ ಆಗಿತ್ತು. ಅಂದ್ರೆ ಎಷ್ಟು ಎಕ್ಸ್ಪ್ಲೋಸಿವ್ ಇತ್ತು ಆ ಬಾಂಬಿನೊಳಗೆ. ಅವ ನಮ್ಮ ದೈವ, ನಾವು ಬದುಕಿದ್ದೀವಿ. ಸೊ ಮರುದಿವ್ಸ ಏನ್ರಿ, ವರ್ ಪ್ರಿಪೇರ್ಡು. ನಮ್ಮ ಚೀಫ್ ಇಂಜಿನಿಯರ್ ಹೋದ, ಡಿಸ್ಕಸ್ ಮಾಡಿದ. ಗ್ರೂಪ್ ಕ್ಯಾಪ್ಟನ್ ಅಂದರು, ನೋಡಪ್ಪ, ಈಗ ವಾರ್ ನಡೆದ, let us not bother, whatever happened is happened ಅಂತ. ಆ ಧವನ್ ಕೋರ್ಟ್ ಮಾರ್ಷಲ್ ಅದ. ಆಮೇಲೆ he was thrown out of the army. ನಾನು ವಾರ್ ಮುಗಿದ ಮೇಲೆ I got my did.
Bharat Pakistan ವಾರ ಆದ್ಮೇಲೆ ನೀವು ಬಂದ್ಬಿಟ್ರಿ ವಾಪಸ್ ಬಾಗಲಕೋಟೆ.
ಇಲ್ಲ, ನಾನು ಹೇಳಿದ್ನಲ್ಲ, ನಂದು ಅಪ್ಲಿಕೇಶನ್ ಹಾಕಿದ್ನಲ್ಲ, ಅಲ್ಲಿ ಬಿಕಮ್ ರೆಗ್ಯುಲರು. ಮಕ್ಕಳು ನನ್ನ ರೆಗ್ಯುಲರ್ ಮಾಡಿಬಿಟ್ರು ಅವರು.
ಓಕೆ.
ಇವಾಗ they gave me PRC, permanent. President of India sign ಮಾಡಿದ್ದು, ವಿ.ವಿ. ಗಿರಿ ಸೈನ್ ಮಾಡಿದ್ದು, "You been appointed as a commissioned officer" ಅಂತ.
ಮತ್ತೆ ಎಲ್ಲೆಲ್ಲಿ ಹೋದ್ರಿ?
ಅದು ಮುಗಿದ ಮೇಲೆ ನಾ ಬ್ಯಾಕ್ ಟು ಫೈಟಿಂಗ್ ಟ್ರೂಪ್ಸ್ ಹೋದೆ.
ಅಲ್ಲಿ ಹೋದ್ರಿ.
ಅಂದ್ರೆ
ಒಟ್ಟು ಎಷ್ಟು ವರ್ಷ ಆರ್ಮಿ ಒಳಗೆ ಇದ್ದಿದ್ದು ನೀವು?
29 ಇಯರ್ಸ್ ಅಂತೂ I served.
29 ವರ್ಷ ಇದ್ರಿ.
ಹಾಂ.
ಆನಂತರ ವಾಪಸ್?
ಹಾಂ, say I have become brigadier. ನಾನೇ I thought of let me retire to solve my family problems.
okay.
I took ಇದು.
29 ವರ್ಷ ಇಂಜಿನಿಯರಿಂಗ್ ವಿಭಾಗ ಎಲ್ಲ ಕಡೆನೂ ಎಲ್ಲ ಸಾಕಷ್ಟು.
ಎಲ್ಲನೂ ಬಂತು, engineering, administration. I work with the army, navy, air force, R&D, all defence ಡಿಪಾರ್ಟ್ಮೆಂಟ್ನೊಳಗೆ ಕೆಲಸ ಮಾಡೇನಿ.
ಎರಡು ಮೂರು ಎರಡು ಮೂರು ಯುದ್ಧಗಳನ್ನು ಫೇಸ್ ಮಾಡ್ತೀರಿ.
ಏನು ರೀ?
ಯುದ್ಧಗಳನ್ನು ಸಹಿತ ಫೇಸ್ ಮಾಡ್ತೀರಿ.
ಯುದ್ಧದೊಳಗಂತೂ ಮಾಡೇನಿ, ಅಡ್ಮಿನಿಸ್ಟ್ರೇಟಿವ್ ಒಳಗೆ. I become an administrator also of the cantonment.
ಇಷ್ಟೆಲ್ಲ ಅನುಭವ ಇರುವ ನಿಮಗೆ ಸದ್ಯಕ್ಕೆ ಏನು ಅನಿಸುತ್ತೆ ಈಗಿನ ಪರಿಸ್ಥಿತಿ?
ಹಾಂ, ಅಲ್ಲ, what I say is, ಮನುಷ್ಯ ಎಲ್ಲಿ ಹೋದರೂ ಸಿನ್ಸಿಯರ್ಲಿ ದುಡಿಬೇಕು, ಆನೆಸ್ಟ್ಲಿ ದುಡಿಬೇಕು. ಬಟ್ ಅನ್ಫಾರ್ಚುನೇಟ್ಲಿ ಎಲ್ಲರ ಕ್ಯಾರೆಕ್ಟರ್ ಸೇಮ್ ಇರೋದಿಲ್ಲ. ಹೆಚ್ಚಾಗಿ the worst situation is Pakistan is always a negative.
Okay.
They never they accept the Kashmir. Basic problem is Kashmir.
Kashmir.
Since Kashmir has been a integral and we have blood shed ಮಾಡೀವಿ ಆ ಕಾಶ್ಮೀರ ಉಳಿಸೋ ಸಲಾಗೆ 1947ದೊಳಗೆ. ಸೊ ನಾವು ಹ್ಯಾವಿಂಗ್ ಡನ್ ಮತ್ತು ಕಾಶ್ಮೀರಿಗೆ ಇಷ್ಟು ಇಂಪ್ರೂವ್ಮೆಂಟ್ ಮಾಡೀವಿ. ಈಗ ರೈಲ್ವೆ ಇಲ್ಲ, ಏನಿಲ್ಲ, ಎಲ್ಲ ಮಾಡಿಕೊಟ್ಟಿವಿ.
ಎಲ್ಲವನ್ನ ಕೊಟ್ಟರು.
ಇಂಥದ್ರೊಳಗೆ ಈಗ ಅವ್ರು ಕಾಶ್ಮೀರ ಬೇರೆಯವ್ರಿಗೆ ಹೋಗ್ತಂದ್ರೆ ಅವು can accept ಇಟ್ಟು. ಅದಕ್ಕೆ ನಮ್ಮ ಪ್ರಧಾನಮಂತ್ರಿಯವರ ಎಲ್ಲರೂ they want to see that Kashmir should not go and at any cost will retain it ಅಂತ.